Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 8ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಲಾಂಗ್ ಡ್ರೈವ್ ಹೋಗೋಣ ಸಿದ್ದು, ನಿನಗೆ ಹತ್ತಿರವಾಗಿ ಇದ್ದರೆ ಸಾಕು, ಇನ್ನೇನು ಬೇಡ ಎಂದಳು ದಿವ್ಯಾ. ಲಾಂಗ್ ಡ್ರೈವಾ? ತೊದಲುತ್ತಲೇ ಸರಿ ಎಂದನು. ಸಿದ್ದು, ಬೈಕ್ ಮೇಲೆ ಹೋಗೋಣ ಅಲ್ವಾ? ಬೈಕ್ನಲ್ಲಿ ಹಿಂದುಗಡೆ ಕುಳಿತುಕೊಂಡು ನನ್ನ ಮನಸ್ಸಿಗೆ ಇಷ್ಟವಾದ ನಿನ್ನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಗಾಳಿಯಲ್ಲಿ ತೇಲಾಡುತ್ತಿದ್ದರೆ ಆ ಫೀಲ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಎಂದು ದಿವ್ಯಾ ಒಂದು ಫೀಲ್ನಿಂದ ಹೇಳುತ್ತಿದ್ದರೆ ಸಿದ್ಧಾರ್ಥ್ ಮಂಕಾಗಿ ನೋಡುತ್ತಾ, ಬೇಡ ದಿವ್ಯಾ, ಮಳೆ ಬಂದರೆ ಪ್ರಾಬ್ಲಮ್ ಆಗುತ್ತೆ, ಮೊದಲೇ ಮೋಡಗಳಿಂದ ತುಂಬಿ ಹೋಗಿದೆ ಎಂದನು. ಏನು ಸಿದ್ದು, ನೀನು ನೀನೇನಾ ಹೊಸದಾಗಿ ಮಾತನಾಡ್ತಿದೀಯಾ? ಮೊದಲೆಲ್ಲ ಲಾಂಗ್ ಡ್ರೈವ್ ಅಂತ ಹೇಳುವುದು ತಡ, ಬೈಕ್ ಹಾಕೊಂಡು ಬರ್ತಿದ್ದೆ, ಮಳೆಯಲ್ಲಿ ಲಾಂಗ್ ಡ್ರೈವ್ ತುಂಬ ಮಜಾ ಇರುತ್ತೆ ಅಂತ ಹೇಳ್ತಿದ್ದೆ. ನಾವು ತುಂಬ ಸರಿ ಮಳೆಯಲ್ಲಿ ಹೋಗಿದ್ವಿ ಕೂಡ. ಇವತ್ತೇನು ಈ ರೀತಿ ಮಾತನಾಡ್ತಿದೀಯಾ ಎಂದು ಅನುಮಾನದಿಂದ ಕೇಳಿದಳು ದಿವ್ಯಾ. ಆಗಿನ ಸಿದ್ಧಾರ್ಥನೇ ಆಗಿದ್ದರೆ ಆ ರೀತಿನೇ ಹೋಗ್ತಿದ್ವಿ, ಆದರೆ ಈಗ ಪರಿಸ್ಥಿತಿಗಳು ಬದಲಾಗಿವೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ನೀನು ಮತ್ತೆ ಮದುವೆಗೆ ಹೋಗ್ಬೇಕು ಅಲ್ವಾ? ಮಳೆಯಲ್ಲಿ ನೆನೆದು ನೆಗಡಿ ಜ್ವರ ಬಂದರೆ ಮ್ಯಾರೇಜ್ ಎಂಜಾಯ್ ಮಾಡಲು ಆಗುವುದಿಲ್ಲ ಅಲ್ವಾ, ಅದಕ್ಕೆ ಹೇಳ್ದೆ ಎಂದನು. ಸೋ ಕ್ಯೂಟ್ ಸಿದ್ದು, ನನಗಿಂತ ಹೆಚ್ಚಾಗಿ ನನ್ನ ಬಗ್ಗೆ ನೀನು ಥಿಂಕ್ ಮಾಡ್ತೀಯ, ಅದಕ್ಕೆ ನೀನಂದರೆ ನನಗೆ ಹುಚ್ಚು ಕಣೋ ಎಂದು ನಗುತ್ತಾ ಅವನ ಕೆನ್ನೆಗಳು ಹಿಡಿದುಕೊಂಡು ಎಳೆದಳು. ಸಿದ್ಧಾರ್ಥ್ ಬಲವಂತವಾಗಿ ಮುಗುಳ್ನಕ್ಕು ಕಾರ್ ಸ್ಟಾರ್ಟ್ ಮಾಡಿದನು. ಸಾಕ್ಷಿ ಪ್ರಿಯಾ ಕೆಫಿಟೋರಿಯಾದಲ್ಲಿ ಕುಳಿತು ಕಾಫಿ ಕುಡಿಯುತ್ತಿದ್ದಾರೆ. ಏನೇ ಅಷ್ಟೊಂದು ಡಲ್ ಆಗಿದೆಯಾ? ಇವತ್ತು ನಿಮ್ಮ ಯಜಮಾನ್ರು ನಿನ್ನನ್ನು ಡ್ರಾಪ್ ಮಾಡಿಲ್ಲ ಅಂತಾನಾ? ಸಾಕ್ಷಿ ಮುಖವನ್ನು ದಿಟ್ಟಿಸಿ ನೋಡುತ್ತಾ ಕೇಳಿದಳು ಪ್ರಿಯಾ. ಅಷ್ಟೊಂದು ಇಲ್ಲ, ಅವರು ಡ್ರಾಪ್ ಮಾಡದಿದ್ರೆ ನನ್ನಿಂದ ಬರಲು ಆಗಲ್ವಾ ಏನು? ಅವರು ಡ್ರಾಪ್ ಮಾಡುವುದು ಪಿಕ್ ಮಾಡಿಕೊಳ್ಳುವುದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ, ವಿಧಿ ಇಲ್ಲದೆ ಅವರ ಜೊತೆ ಬರ್ತಾ ಇದ್ದೀನಿ ಅಷ್ಟೇ ಎಂದಳು ಕಾಫಿ ಸಿಪ್ ಮಾಡುತ್ತಾ. ಸಾಕ್ಷಿ, ನಿನ್ನ ನಾಟಕಗಳು ನನ್ನ ಬಳಿ ಅಲ್ಲ ಕಣೆ, ಮಾರ್ನಿಂಗ್ನಿಂದ ನೋಡ್ತಿದ್ದೀನಿ, ಏನೋ ತಲೆ ಮೇಲೆ ಬಿದ್ದವಳ ಥರ ಮುಖ ಸಪ್ಪಗೆ ಇಟ್ಟಿದ್ದೀಯ, ಮತ್ತೆ ಏನೂ ಇಲ್ಲ ಅಂತ ಕಹಾನಿಗಳು ಹೇಳ್ತಿದ್ದೀಯ. ಅದೇನೂ ಇಲ್ಲ, ಬೆಳಗ್ಗೆ ತಿಂಡಿ ಸಹ ತಿನ್ನದೆ ಗಾಬರಿಯಿಂದ ಹೋದರು. ಅಷ್ಟೊಂದು ಅರ್ಜೆಂಟ್ ವರ್ಕ್ ಏನು ಅಂತ ಥಿಂಕ್ ಮಾಡ್ತಿದ್ದೆ ಅಷ್ಟೆ. ಗರ್ಲ್ ಫ್ರೆಂಡ್ ಜೊತೆ ಡೇಟಿಂಗ್ಗೆ ಹೋಗಿದ್ದಾರೇನೋ? ಪ್ರಿಯಾ ಮಾತುಗಳಿಗೆ ಸಾಕ್ಷಿ ಚುರುಕಾಗಿ ನೋಡಿದಳು. ಪ್ರಿಯಾ ನಕ್ಕು ಬಿಟ್ಟಳು. ಅದಕ್ಕೆ ಅಷ್ಟೊಂದು ಆಲೋಚನೆ ಮಾಡುವುದು ಏನಕ್ಕೆ? ನಿನ್ನ ಗಂಡನಿಗೆ ಫೋನ್ ಮಾಡಿ ಕೇಳಬಹುದಲ್ವಾ? ನಾನೇ ಯಾಕೆ ಮಾಡಬೇಕು, ಅವರೇ ಮಾಡಬಹುದಲ್ವಾ ಎಂದಳು ಸಾಕ್ಷಿ. ಸರಿಯೋಗಿದೆ, ಮದುವೆಯಾಗಿ 2 ತಿಂಗಳು ಆಗ್ತಿದೆ, ಇಬ್ಬರ ಮಧ್ಯೆ ದಿನದಿನಕ್ಕೂ ದೂರ ಹೆಚ್ಚಾಗುತ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ.
ಇಬ್ಬರಲ್ಲಿ ಯಾರೋ ಒಬ್ಬರು ಮುಂದಿನ ಹೆಜ್ಜೆ ಹಾಕಿದ್ರೇನೆ ಅಲ್ವಾ ಇಬ್ಬರ ಮಧ್ಯೆ ದೂರ ಕಡಿಮೆಯಾಗುವುದು? ಆ ಹೆಜ್ಜೆ ನೀನೇ ಯಾಕೆ ಆಗಬಾರ್ದು ಎಂದು ಕೇಳಿದಳು ಪ್ರಿಯಾ. ನೀನ್ಯಾರು ಅಂತ ಬೇರೆಯವಳ ಥರ ಟ್ರೀಟ್ ಮಾಡಿದ ಅವರಿಗೆ ನಾನು ಹತ್ತಿರವಾಗುವುದಕ್ಕೆ ನೋಡುವುದಾ? ನೆವರ್. ಅವರ ಮುಂದೆ ನನ್ನ ವ್ಯಾಲ್ಯೂಸ್ ನಾನು ಕಳೆದುಕೊಳ್ಳುವುದಿಲ್ಲ. ಹೌದಾ? ವ್ಯಾಲ್ಯೂಸ್ ಕಳೆದುಕೊಳ್ಳಲಾಗುವುದಿಲ್ಲ. ಓಕೆ. ಮತ್ತೆ ನಿನ್ನ ಗಂಡನನ್ನು ಬಿಟ್ಕೊಡ್ತೀಯಾ? ಪ್ರಿಯಾ ಮಾತುಗಳಿಗೆ ವಿಸ್ಮಯವಾಗಿ ನೋಡಿದಳು ಸಾಕ್ಷಿ. ಹೌದು, ನಿನ್ನ ಗಂಡನಿಗೆ ನೀನು ಇದೇ ರೀತಿ ದೂರ ಇದ್ದರೆ ನಿಮ್ಮಿಬ್ಬರ ಮಧ್ಯೆ ದೂರ ಬೆಳೆಯುತ್ತದೆ. ಅಷ್ಟರೊಳಗೆ ನಿನ್ನ ಗಂಡನನ್ನ ಯಾರೋ ಒಬ್ಬರು ಬುಟ್ಟಿಯಲ್ಲಿ ಹಾಕ್ಕೊಂತಾರೆ. ಆಗ ನೀನು ದುಃಖಪಟ್ಟರೂ ಪ್ರಯೋಜನ ಇರುವುದಿಲ್ಲ ಎಂದಳು. ಆ ದೇವರು ಏನು ಬರೆದಿದ್ದರೆ ಅದೇ ನಡೆಯುತ್ತದೆ ಎಂದು ಹತಾಶಳಾಗಿ ಹೇಳುತ್ತಾ ಚೇರಿನ ಮೇಲಿಂದ ಎದ್ದಳು ಸಾಕ್ಷಿ. ಹಠವಾದಿ ಎಂದು ತಲೆ ಒಡೆದುಕೊಂಡು ಸಾಕ್ಷಿ ಹಿಂದೆ ಹೋದಳು ಪ್ರಿಯ. ದಾರಿಯುದ್ದಕ್ಕೂ ಏನೋ ಒಂದು ಹೇಳುತ್ತಲೇ ಇದ್ದಾಳೆ ದಿವ್ಯಾ. ಸಿದ್ಧಾರ್ಥ್ ಸೈಲೆಂಟಾಗಿ ಕೇಳುತ್ತಿದ್ದಾನೆ. ಸಾಯಂಕಾಲ ಸ್ವಲ್ಪ ಹೊತ್ತು ನೆಕ್ಲೆಸ್ ರೋಡ್ನಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಫಸ್ಟ್ ಶೋ ಮೂವಿಗೆ ಹೋದರು. ಸಿದ್ಧಾರ್ಥ್ ಕೈ ಹಿಡಿದುಕೊಂಡು ಅವನ ಭುಜದ ಮೇಲೆ ತಲೆಯಿಟ್ಟು ತುಂಬ ಇಷ್ಟದಿಂದ ಮೂವಿಯನ್ನು ನೋಡುತ್ತಿರುವ ದಿವ್ಯಳನ್ನು ನೋಡಿ ಸಿದ್ಧಾರ್ಥ್ ಮನಸ್ಸಿಗೆ ದುಃಖವಾಯಿತು. ಆ ಪ್ರೀತಿಯನ್ನು ಮನಸ್ಫೂರ್ತಿಯಾಗಿ ಆಸ್ವಾದಿಸಲಾಗದ ಪರಿಸ್ಥಿತಿಯಲ್ಲಿ ಇದ್ದೀನಿ ನಾನು ಎಂದು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಮೂವಿ ನೋಡುವುದರ ಮೇಲೆ ದೃಷ್ಟಿಯಿಟ್ಟನು. ಮೂವಿ ಮುಗಿದ ಮೇಲೆ ಡಿನ್ನರ್ ಮಾಡಿ ದಿವ್ಯಾಳನ್ನು ಅವಳು ಸ್ಟೇ ಮಾಡುವ ಹೋಟೆಲ್ ಬಳಿ ಡ್ರಾಪ್ ಮಾಡಿದನು. ಒಳಗಡೆಗೆ ಬರಬಹುದಲ್ವ ಸಿದ್ದು, ಸ್ವಲ್ಪ ಹೊತ್ತಿಗೆ ಹೋಗಬಹುದು ಎಂದು ಪ್ರೀತಿಯಿಂದ ಕೇಳಿದಳು ದಿವ್ಯಾ. ಇಲ್ಲ ದಿವ್ಯಾ, ಈಗಾಗಲೇ ಲೇಟ್ ಆಗಿದೆ, ಮನೆಯಲ್ಲಿ ಗಾಬರಿ ಪಡ್ತಾರೆ. ಹೋ ಸರಿ, ಬೆಳಿಗ್ಗೆ ಬೇಗ ಪಿಕ್ ಮಾಡ್ಕೋ, ಗುಡ್ ನೈಟ್. ಪಿಕಪ್ ಅಂದ ತಕ್ಷಣ ಸಾಕ್ಷಿ ನೆನಪಿಗೆ ಬಂದಳು ಸಿದ್ಧಾರ್ಥ್ಗೆ. ಸರಿ ದಿವ್ಯಾ, ಗುಡ್ ನೈಟ್ ಎಂದು ಹೇಳಿ ಫಾಸ್ಟಾಗಿ ಕಾರ್ ಸ್ಟಾರ್ಟ್ ಮಾಡಿದನು. ಛೇ, ಆಕೆಯ ಬಗ್ಗೆನೇ ಮರೆತೋಗಿದ್ದೆ. ಮನೆಗೆ ಹೊರಟು ಹೋಗಿರ್ತಾಳಾ, ಅಲ್ಲೇ ವೇಟ್ ಮಾಡ್ತಾ ಇರ್ತಾಳಾ ಅಂತ ಅಂದುಕೊಳ್ಳುತ್ತಾ ಫೋನ್ ತೆಗೆದು ನೋಡಿದನು. Switch off. ಶಿಟ್. ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಮನೆಗೆ ಹೋದನು. ಆಗ ತಾನೇ ತಮ್ಮ ರೂಮಿನೊಳಕ್ಕೆ ಹೋಗುತ್ತಿರುವ ಸುಧಾಳನ್ನು ನೋಡಿ ಚಿಕ್ಕಮ್ಮ ಎಂದು ಕರೆದಿದ್ದರಿಂದ, ಬಂದ್ಬಿಟ್ಟ, ಇವತ್ತು ಇಷ್ಟು ಲೇಟಾಯಿತು ಯಾಕೆ, ಊಟ ಬಡಿಸ್ಲಾ ಎಂದು ಹತ್ತಿರಕ್ಕೆ ಬರುತ್ತಾ ಕೇಳಿದಳು ಸುಧಾ. ಹೊರಗಡೆ ಮಾಡಿಬಿಟ್ಟೆ ಚಿಕ್ಕಮ್ಮ, ಸಾಕ್ಷಿ ಎಷ್ಟೊತ್ತಿಗೆ ಬಂದ್ಲು ಎಂದು ಕೇಳಿದನು ನಿಧಾನವಾಗಿ. 8 ಗಂಟೆ ಆಗಿತ್ತು ಸಿದ್ದು. ಓ ಸರಿ ಚಿಕ್ಕಮ್ಮ, ಗುಡ್ ನೈಟ್ ಎಂದು ಹೇಳಿ ಮೇಲಕ್ಕೆ ಹೊರಟು ಹೋದನು ಸಿದ್ಧಾರ್ಥ್. ಸುಧಾ ಸಣ್ಣಗೆ ಮುಗುಳ್ನಕ್ಕು ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು.
ಸಿದ್ಧಾರ್ಥ್ ಇನ್ನೂ ಬರಲಿಲ್ಲ ಅಂತ ಬಾಗಿಲ ಬಳಿ ಕಾಯುತ್ತಿದ್ದ ಸಾಕ್ಷಿ ಸಿದ್ಧಾರ್ಥ್ ಬರುತ್ತಿರುವುದು ನೋಡಿ ಫಾಸ್ಟಾಗಿ ಹೋಗಿ ಬೆಡ್ ಮೇಲೆ ಮಲಗಿಕೊಂಡು ಕಣ್ಣು ಮುಚ್ಚಿಕೊಂಡು ನಿದ್ದೆ ನಟಿಸಿದಳು. ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಸಾಕ್ಷಿ ಕಡೆ ನೋಡಿ ಭಾರವಾಗಿ ನಿಟ್ಟುಸಿರು ಬಿಟ್ಟು ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಫೋನ್ ಚಾರ್ಜಿಂಗ್ಗೆ ಇಟ್ಟು ಬೆಡ್ಗೆ ಒರಗಿಕೊಂಡು ಕುಳಿತುಕೊಂಡನು. ಸಾಕ್ಷಿ ಕಣ್ಣು ತೆರೆದಳು. ಇಷ್ಟೊತ್ತಿನ ತನಕ ಎಲ್ಲಿಗೆ ಹೋಗಿರುತ್ತಾರೆ? ಮದುವೆಯಾದಾಗ್ಲಿಂದ ಕುಡಿದ ದಿನ ಬಿಟ್ಟರೆ ಯಾವತ್ತೂ ಇಷ್ಟೊಂದು ಲೇಟಾಗಿ ಬಂದಿಲ್ಲ. ಆಫೀಸ್ ವರ್ಕ್ ಮೇಲೇನೆ ಹೋಗಿದ್ರಾ ಅಥವಾ ಇನ್ನೇನಾದರೂ? ಪ್ರಿಯಾ ಮಾತುಗಳು ಕಣ್ಣ ಮುಂದೆ ಸುಳಿದಾಡಿದವು. ನೀನು ಇದೇ ರೀತಿ ದೂರ ಇದ್ದರೆ ನಿನ್ನ ಗಂಡನನ್ನ ಯಾರಾದರೂ ಹಾರಿಸಿಕೊಂಡು ಹೋಗ್ತಾರೆ ಎಂದು ಹೇಳಿದ ಮಾತುಗಳು ನೆನಪಿಗೆ ಬಂದವು. ಅಂದ್ರೆ ಅವಳು ಹೇಳಿದ್ದು ನಿಜ ಆಗುತ್ತಾ? ಛೀ, ಈ ರೀತಿ ಆಲೋಚನೆ ಮಾಡ್ತಿದ್ದೀನಿ ಏನು ಎಂದು ನಿಧಾನವಾಗಿ ಕೆನ್ನೆಗಳಿಗೆ ಹೊಡೆದುಕೊಂಡಳು. ಅಷ್ಟರಲ್ಲೇ, ಆದರೂ ನಾನ್ಯಾಕೆ ಅವರ ಬಗ್ಗೆ ಆಲೋಚನೆ ಮಾಡ್ತಿದ್ದೀನಿ? ಅವರು ಎಲ್ಲಿಗೆ ಹೋದರೆ ನನಗೇನು ಎಂದು ಮೂತಿ ತಿರುಗಿಸಿಕೊಂಡು ಕಣ್ಣು ಮುಚ್ಚಿಕೊಂಡಳು. ಆದರೆ ನಿದ್ದೆ ಹಿಡಿಯುತ್ತಿಲ್ಲ ಸಾಕ್ಷಿಗೆ. ಎಷ್ಟಾದರೂ ತಾಳಿ ಕಟ್ಟಿದ ಗಂಡ ಅಲ್ವಾ? ಎಷ್ಟು ಆಲೋಚನೆ ಮಾಡಬಾರದು ಅಂತ ಅಂದುಕೊಂಡರೂ ಅವೇ ಆಲೋಚನೆಗಳು ಮೆದುಳಿನಲ್ಲಿ ಸುಳಿಯುತ್ತಿದ್ದರೆ ನಿಧಾನವಾಗಿ ನಿದ್ದೆಯಲ್ಲಿ ಕದಲುತ್ತಿರುವ ಥರ ಸಿದ್ಧಾರ್ಥ್ ಕಡೆಗೆ ತಿರುಗಿ ಒಂದು ಕಣ್ಣು ತೆರೆದು ನೋಡಿದಳು. ಬೆಡ್ಗೆ ಒರಗಿಕೊಂಡು ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡಿದ್ದಾನೆ. ಅರ್ಧ ರಾತ್ರಿ ದಾಟಿದರೂ ಮಲಗಿಕೊಳ್ಳದೆ ಏನು ಆಲೋಚನೆ ಮಾಡುತ್ತಿದ್ದಾರೆ ಎಂದು ಸಿದ್ಧಾರ್ಥ್ ಕಡೆ ಹಾಗೆಯೇ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಕಣ್ಣು ತೆರೆಯುತ್ತಿರುವ ಥರ ಅನ್ನಿಸಿದ್ದರಿಂದ ತಕ್ಷಣ ಕಣ್ಣು ಮುಚ್ಚಿಕೊಂಡಳು. ಫೋನ್ ತೆಗೆದು ನೋಡಿದನು ಸಿದ್ಧಾರ್ಥ್. ಸಾಕ್ಷಿಯಿಂದ ಸುದೀಪ್ನಿಂದ ಮಿಸ್ಡ್ ಕಾಲ್ಸ್ ಇದ್ದಾವೆ. ಆಫೀಸ್ ಮುಗಿದ ಮೇಲೆ ಕಾಲ್ ಮಾಡಿರುತ್ತಾಳೆ. ಫೋನ್ ಪಕ್ಕಕ್ಕೆ ಇಟ್ಟು ಬೆಡ್ ಮೇಲೆ ಮಲಗಿಕೊಂಡನು. ಮಲಗಿಕೊಂಡಿರುವ ಸಾಕ್ಷಿ ಕಡೆ ನೋಡುತ್ತಾ, ನಾನೇನು ಮಾಡ್ತಿದ್ದೀನಿ? ಮದುವೆಯಾದ ನಂತರವೂ ಕೂಡ ಸತ್ಯವನ್ನು ಮುಚ್ಚಿಟ್ಟು ದಿವ್ಯಾ ಜೊತೆ ತಿರುಗಾಡುವುದು ತಪ್ಪು ಅಂತ ಗೊತ್ತಿದ್ದರೂ ಯಾಕೆ ಮಾಡ್ತಿದ್ದೀನಿ? ಹುಚ್ಚು ಹಿಡಿದಂಗೆ ಇದೆ ಸಿದ್ಧಾರ್ಥ್ಗೆ. ಆಲೋಚನೆಗಳಿಂದ ಆ ಕಡೆ ಈ ಕಡೆ ಹೊರಲಾಡುತ್ತಾ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡನು. ಸಿದ್ಧಾರ್ಥ್ ಜಾಗಿಂಗ್ ಮಾಡಿ ಬರುವಷ್ಟರಲ್ಲಿ ಸಾಕ್ಷಿ ರೆಡಿಯಾಗಿ ಕಿಚನ್ನಲ್ಲಿ ಅಡಿಗೆ ಮಾಡುತ್ತಿದ್ದಾಳೆ. ಟಿಫನ್ ತಿಂದ ನಂತರ ಸಾಕ್ಷಿಯ ಜೊತೆ ಕಾರಿನಲ್ಲಿ ಹೊರಟನು ಸಿದ್ಧಾರ್ಥ್. ಸಾಕ್ಷಿ ಮುಖವನ್ನು ನೋಡುವ ಧೈರ್ಯ ಸಹ ಮಾಡಲಿಲ್ಲ ಸಿದ್ಧಾರ್ಥ್. ಅವನು ಮೌನವಾಗಿ ಡ್ರೈವ್ ಮಾಡುತ್ತಿದ್ದರೆ ಸಾಕ್ಷಿ ಗುರಾಯಿಸಿಕೊಂಡು ನೋಡುತ್ತಿದ್ದಾಳೆ. ನನ್ನಿಂದ ಮಿಸ್ಡ್ ಕಾಲ್ ಬಂದಿರುವುದು ನೋಡಿಯಾದರೂ ಯಾಕೆ ಬರಲಿಲ್ಲ? ಏನೋ ಒಂದು ಹೇಳಬಹುದಲ್ವಾ? ಇಷ್ಟೊಂದು ಕೇರ್ಲೆಸ್ ಬಿಹೇವಿಯರ್ ಏನು? ಇಷ್ಟಕ್ಕೂ ನಾನು ಬೇರೆಯವಳು ಅಲ್ವಾ? ನನ್ನ ಬಗ್ಗೆ ಆಲೋಚನೆ ಮಾಡುವ ಅವಶ್ಯಕತೆ ಅವರಿಗೇನಿದೆ? ಮೂತಿ ಮುನಿಸಿಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಆಫೀಸ್ ಹತ್ತಿರ ಕಾರು ನಿಲ್ಲಿಸಿದನು.
ಸಾಯಂಕಾಲ ನಿನ್ನನ್ನು ಪಿಕ್ ಮಾಡಿಕೊಳ್ಳುವುದಕ್ಕೆ ಆಗದೇ ಇರಬಹುದು, ಸ್ವಲ್ಪ ವರ್ಕ್ ಇದೆ. ನೀನು ಕ್ಯಾಬ್ನಲ್ಲಿ ಹೊರಡು, ಇಲ್ಲ ಅಂದರೆ ನಮ್ಮ ಡ್ರೈವರ್ಗೆ ಬರಕ್ಕೆ ಹೇಳ್ತೀನಿ. ನಾನು ಕ್ಯಾಬ್ನಲ್ಲಿ ಹೊರಟು ಹೋಗುತ್ತೇನೆ ಎನ್ನುತ್ತಾ ಕಾರು ಇಳಿದಳು ಸಾಕ್ಷಿ. ಸಿದ್ಧಾರ್ಥ್ ಹೊರಟು ಹೋದನು. ಹೋಗುತ್ತಿರುವ ಕಾರಿನ ಕಡೆಗೆ ನೋಡುತ್ತಾ, ಹೋಗ್ಲಿ ಬಿಡು, ಇವತ್ತಾದರೂ ಆಗುವುದಿಲ್ಲ ಅಂತಾದರೂ ಹೇಳಿದ್ರು ಎಂದು ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ ಒಳಗಡೆಗೆ ಹೋದಳು. ಸುದೀಪ್ನಿಂದ ಕಾಲ್ ಬಂದಿದ್ದರಿಂದ ಡ್ರೈವ್ ಮಾಡುತ್ತಲೇ ಪಿಕ್ ಮಾಡಿದನು ಸಿದ್ಧಾರ್ಥ್. ಲೋ, ಎಲ್ಲಿಗೆ ಹೊರಟೋದು? ಕಾಲ್ ಮಾಡಿದ್ರೆ ಸ್ವಿಚ್ ಆಫ್, ಏನಾಯ್ತೋ ಏನೋ ಅಂತ ನನಗೆ ಹುಚ್ಚಿಡ್ದಂಗೆ ಆಗ್ತಿದೆ. ದಿವ್ಯಾಗೆ ನಿಜ ಹೇಳ್ಬಿಟ್ಟ? ಏನಂದ್ಲು ಎಂದು ಕಾತುರದಿಂದ ಕೇಳಿದನು ಸುದೀಪ್. ಇಲ್ಲ ಕಣೋ ಎಂದು ಸಿದ್ಧಾರ್ಥ್ ಹೇಳುವಷ್ಟರಲ್ಲಿ, ಇಲ್ವಾ, ಯಾಕೋ? 2 ದಿನ ನನ್ನ ಜೊತೆ ಹ್ಯಾಪಿಯಾಗಿ ಸ್ಪೆಂಡ್ ಮಾಡಬೇಕು ಅಂತ ಬಂದಿದ್ದಾಳೆ ಕಣೋ. ಅವಳ ಆ ಸಂತೋಷವನ್ನು ದುಃಖವಾಗಿ ಬದಲಾಯಿಸಬೇಕು ಅಂತ ಅನ್ನಿಸಲಿಲ್ಲ ಕಣೋ. ಅಷ್ಟೇ ಅಲ್ಲದೆ ದಿವ್ಯಾಗೆ ಇನ್ನೊಂದು ತಿಂಗಳಲ್ಲಿ ಫೈನಲ್ ಎಕ್ಸಾಮ್ಸ್ ಇದ್ದಾವೆ. ಈಗ ನಿಜ ಗೊತ್ತಾದರೆ ಅವಳು USಗೆ ಹೋಗುವುದೇ ನಿಲ್ಲಿಸಿಬಿಡುತ್ತಾಳೆ. ನನ್ನಿಂದ ಅವಳ ಕೆರಿಯರ್ ಡಿಸ್ಟರ್ಬ್ ಆಗುವುದು ನನಗೆ ಇಷ್ಟವಿಲ್ಲ. ಲೋ, ಸತ್ಯವನ್ನು ತುಂಬ ದಿನ ಬಚ್ಚಿಡಲು ಆಗುವುದಿಲ್ಲ. ನೀನು ಹೇಳದಿದ್ದರೂ ಬೇರೆಯವರಿಂದ ದಿವ್ಯಾಗೆ ನಿಜ ಗೊತ್ತಾದರೆ ಕೆರಿಯರೇ ಅಲ್ಲ, ನಿಮ್ಮ ಲೈಫ್ಗಳೇ ಡಿಸ್ಟರ್ಬ್ ಆಗ್ತವೆ. ಏನೋ ಕಣ, ಅವಳ ಎಕ್ಸಾಮ್ ಮುಗಿದ ಮೇಲೆ ಇನ್ನೊಂದೆರಡು ತಿಂಗಳಲ್ಲಿ ಬಂದ್ಬಿಡ್ತಾಳೆ ಅಲ್ವಾ, ಆಗ ಹೇಳ್ತೀನಿ ಎಂದನು. ಲೋ, ನಿನ್ನ ಲೈಫನ್ನು ನೀನೇ ಕಾಂಪ್ಲಿಕೇಟ್ ಮಾಡಿಕೊಳ್ತಿದೀಯ, ಇನ್ನು ನಾನೇನು ಹೇಳುವುದಕ್ಕೆ ಆಗಲ್ಲ ಎಂದು ಅಸಹನೆಯಿಂದ ಕಾಲ್ ಕಟ್ ಮಾಡಿದನು ಸುದೀಪ್. ಹೋಟೆಲ್ ಮುಂದೆ ಕಾರು ನಿಂತಿತು. ದಿವ್ಯಾಗೆ ಕಾಲ್ ಮಾಡುತ್ತಿರುವಾಗಲೇ ಎದುರಿಗೆ ನಡೆದುಕೊಂಡು ಬರುತ್ತಿದ್ದಾಳೆ ದಿವ್ಯಾ. ಅವಳನ್ನು ನೋಡಿ ಸ್ಟನ್ ಆದನು Siddharth. Pink embroidery designer work ಸೀರೆ ಉಟ್ಟುಕೊಂಡು ಸುಂದರವಾಗಿ ಸಾಂಪ್ರದಾಯವಾಗಿ ಕಾಣುತ್ತಿರುವ ಅವಳನ್ನು ನೋಡಿ ಕಾರು ಇಳಿದನು. ದಿವ್ಯಾ ನಾಚಿಕೆ ಪಡುತ್ತಾ ಸಿದ್ಧಾರ್ಥ್ ಬಳಿ ಬಂದಳು. ಹೇಗಿದ್ದೀನಿ? ನನ್ನ ಬರ್ತ್ಡೇಗೆ ನೀನು ಕೊಟ್ಟಿರುವ ಗಿಫ್ಟ್ ಈ ಸೀರೆಯಲ್ಲಿ ಹೇಗೆ ಕಾಣ್ತಿದ್ದೀನಿ? ನಾಚಿಕೆ ಪಡುತ್ತಾ ಕೇಳಿದಳು ದಿವ್ಯಾ. ಸಿದ್ಧಾರ್ಥ್ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು, ತುಂಬ ಚೆನ್ನಾಗಿ ಕಾಣ್ತಿದೀಯ ದಿವ್ಯಾ ಎಂದನು. Thank you ಎನ್ನುತ್ತಾ ಸಿದ್ಧಾರ್ಥ್ಗೆ ಸಣ್ಣದಾಗಿ ಹಕ್ಕೊಟ್ಟು ಟೆಂಪಲ್ಗೆ ಹೋಗೋಣ, ಹೋಗೋದೇ ತುಂಬ ದಿನಗಳು ಆಯಿತು, ಅಲ್ಲ ಅಲ್ಲ ತಿಂಗಳುಗಳು ಆಯಿತು ಎಂದಳು. ಸರಿ ಎಂದು ಇಬ್ಬರೂ ದಾರಿಯಲ್ಲಿರುವ ಶಿವನ ಟೆಂಪಲ್ಗೆ ಹೋದರು. ನಮ್ಮ ಮನೆಯಲ್ಲಿ ನಮ್ಮ ಪ್ರೀತಿಯನ್ನು ಒಪ್ಪಿಕೊಂಡು ನಮ್ಮಿಬ್ಬರ ಮದುವೆ ಬೇಗ ನಡೆಯುವ ಥರ ಮಾಡು ಸ್ವಾಮಿ ಎಂದು ದಿವ್ಯಾ ನಮಸ್ಕಾರ ಮಾಡಿಕೊಂಡಳು. ನಮ್ಮಿಬ್ಬರಿಗೆ ಬರೆದಿಡದೆ ಇರುವಾಗ ಅವಳನ್ನ ನನ್ನ ಲೈಫ್ನೊಳಕ್ಕೆ ಯಾಕೆ ಕಳುಹಿಸಿದೆ? ನಾವಿಬ್ಬರು ಪ್ರೀತಿಯಲ್ಲಿ ಬೀಳುವ ಥರ ಯಾಕೆ ಮಾಡಿದೆ? ತನ್ನ ಲೈಫನ್ನ ಗಮ್ಯವಿಲ್ಲದ ಪ್ರಯಾಣದ ಥರ ಮಾಡಿರುವ ಆ ದೇವರ ಮೇಲೆ ಕೋಪ ಬಂದಿತು ಸಿದ್ಧಾರ್ಥ್ಗೆ.
ಇಬ್ಬರು ದರ್ಶನ ಮಾಡಿಕೊಂಡು ಹೊರಗಡೆಗೆ ಬಂದರು. ಸಾಯಂಕಾಲದ ತನಕ ಮದುವೆಗೆ ಬೇಕಾಗಿರುವ ಶಾಪಿಂಗ್ ಮಾಡಿ ನೈಟ್ ಡಿನ್ನರ್ ಮಾಡಿದ ಮೇಲೆ ಹೋಟೆಲ್ ಮುಂದೆ ಕಾರು ನಿಲ್ಲಿಸಿದನು. ಸಿದ್ಧಾರ್ಥ್, ನಿನ್ನ ಜೊತೆ ಎಷ್ಟು ದಿನಗಳು ತಿರುಗಾಡಿದರೂ ಸ್ವಲ್ಪನೂ ಸುಸ್ತಾಗುವುದಿಲ್ಲ ನನಗೆ. I am so happy. ಒಳಗಡೆಗೆ ಹೋಗೋಣ ಬಾ ಎಂದಳು. ಇಲ್ಲ ದಿವ್ಯಾ ಎಂದು ಹೇಳುತ್ತಿದ್ದರೆ, ನೀನು ಏನು ಹೇಳಿದರೂ ನಾನು ಕೇಳುವುದಿಲ್ಲ. ನಾಳೆ ಹೇಗೂ ಹೊರಟೋಗ್ತಿದ್ದೀನಿ ಅಲ್ವಾ, ಜಸ್ಟ್ ಸ್ವಲ್ಪ ಹೊತ್ತು ನಿನ್ನನ್ನೇನು ಕಚ್ಕೊಂಡು ತಿನ್ನುವುದಿಲ್ಲ ಬಿಡು ಎಂದಳು ನಗುತ್ತಾ. ಸಿದ್ಧಾರ್ಥ್ ಮುಜುಗರದಿಂದ ನಕ್ಕನು. ನೋಡ್ದಾ, ನೀನು ಹೇಳಬೇಕಾಗಿರುವ ಡೈಲಾಗ್ ನಾನು ಹೇಳ್ತಿದ್ದೀನಿ, ಬಾ ಸಿದ್ದು ಎಂದು ಹೇಳಿದ್ದರಿಂದ ಸಿದ್ಧಾರ್ಥ್ ಸೈಲೆಂಟಾಗಿ ಅವಳ ಜೊತೆ ಹೋದನು. ತನ್ನ ರೂಮಿಗೆ ಕರೆದುಕೊಂಡು ಹೋದಳು ದಿವ್ಯಾ. ವಿಶಾಲವಾಗಿರುವ hotel room, double cot bed, classic interior and luxury ಫರ್ನಿಚರ್ಸ್ನಿಂದ rich ಆಗಿ ಇದೆ. ಸಿದ್ಧಾರ್ಥ್ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದರೆ ಅವನನ್ನ ಹಿಂದೆಯಿಂದ ಹಗ್ ಮಾಡಿಕೊಂಡಳು ದಿವ್ಯಾ. ಮೃದುವಾಗಿ ಬಿಡಿಸಿಕೊಂಡು ಚೇರಿನ ಮೇಲೆ ಕುಳಿತುಕೊಂಡನು. ದಿವ್ಯಾ ಸಣ್ಣಗೆ ನಗುತ್ತಾ ಸಿದ್ಧಾರ್ಥ್ನನ್ನೇ ನೋಡುತ್ತಾ ಎದುರಿಗೆ ಇರುವ ಚೇರಿನ ಮೇಲೆ ಕುಳಿತುಕೊಂಡಳು. ಫೋನ್ ಮಾಡಿ ಕಾಫಿ ಆರ್ಡರ್ ಮಾಡಿದಳು. ಸಿದ್ಧಾರ್ಥ್ ಕುಡಿಯುತ್ತಿದ್ದರೆ ಸಿದ್ಧಾರ್ಥ್ನನ್ನೇ ನೋಡುತ್ತಾ ತಾನೂ ಕುಡಿಯುತ್ತಿದ್ದಾಳೆ ದಿವ್ಯಾ. ಅವಳ ನೋಟ ಸಿದ್ಧಾರ್ಥ್ಗೆ ತೊಂದರೆ ಕೊಡುತ್ತಿದ್ದರೆ ದಿಕ್ಕುಗಳನ್ನು ನೋಡುತ್ತಾ ಕಾಫಿ ಕುಡಿದು ಬಿಟ್ಟನು. ದಿವ್ಯಾ, ನಾನಿನ್ನ ಹೊರಡ್ತೀನಿ, ಲೇಟ್ ಆಗುತ್ತೆ ಚೇರಿನ ಮೇಲಿಂದ ಎದ್ದೇಳುತ್ತಾ ಹೇಳಿದನು. ಒಂದು 5 ಮಿನಿಟ್ಸ್ ಇದ್ದು ಮತ್ತೆ 2 ತಿಂಗಳ ನಂತರ ನಿನ್ನನ್ನು ನೋಡುವುದು, ಕಣ್ಣುಗಳ ತುಂಬ ನೋಡಿಕೊಳ್ಳಲು ಬಿಡು ಎಂದಳು ಪ್ರೀತಿಯಿಂದ ನೋಡುತ್ತಾ. ಸಿದ್ಧಾರ್ಥ್ ಮನಸ್ಸಿಗೆ ಏನೋ ಒಂಥರ ಅನ್ನಿಸಿತು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಚೇರ್ ಮೇಲಿಂದ ಎದ್ದು ಸಿದ್ಧಾರ್ಥ್ಗೆ ಹತ್ತಿರವಾಗಿ ಹೆಜ್ಜೆಗಳು ಹಾಕುತ್ತಿದ್ದರೆ ಸಿದ್ಧಾರ್ಥ್ ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ಸಿದ್ಧಾರ್ಥ್ ಕಣ್ಣುಗಳೊಳಕ್ಕೆ ನೋಡುತ್ತಾ ಅವನ ತುಟಿಗಳ ಮೇಲೆ ಮುತ್ತನ್ನು ಇಡಲು ಹೋದಳು. ಸಾಕ್ಷಿ ರೂಪ ಕಣ್ಣ ಮುಂದೆ ಬಂದು ದಿವ್ಯಾ ನೋ ಎಂದು ಅವಳನ್ನು ದೂರ ತಳ್ಳಿದನು ಸಿದ್ಧಾರ್ಥ್. ದಿವ್ಯಾ ಒಮ್ಮೆಲೆ ಬೆಚ್ಚಿ ಬಿದ್ದು ಬೆರಗಾಗಿ ನೋಡಿದಳು. ಅವಳ ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿವೆ. ದಿವ್ಯಾ, I'm sorry, ನನಗೆ ಇವೆಲ್ಲ ಇಷ್ಟ ಇರುವುದಿಲ್ಲ ಅಂತ ನಿನಗೆ ಗೊತ್ತಲ್ವಾ? ಆದರೂ ಯಾಕೆ ಈ ರೀತಿ? ದುಃಖದಿಂದ ನೋಡುತ್ತಾ ಹೇಳಿದನು ಸಿದ್ಧಾರ್ಥ್. ಗೊತ್ತು ಸಿದ್ದು, ಆದರೆ ನನಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿಯಾಗಿ ಕಿಸ್ ಕೊಡಬೇಕು ಅಂತ ಅನ್ನಿಸಿತು. ಆದರೂ ನೀನು ನೋ ಅಂತ ಸಾಫ್ಟಾಗಿ ಹೇಳಿದರೂ ನಾನು ಸುಮ್ಮನೆ ಆಗೋಗ್ತಿದ್ದೆ ಅಲ್ವಾ? ಆ ರೀತಿ ಯಾಕೆ ತಳ್ಳಿದೆ ಎಂದಳು ದುಃಖದಿಂದ. I'm sorry ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಅಳುತ್ತಾ ಓಡಿ ಬಂದು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ದಿವ್ಯಾ.
ಸಿದ್ದು, ನೀನು ತುಂಬ ಬದಲಾಗಿದ್ದೀಯ. ಮೊದಲಿನ ಥರ ನನ್ನ ಜೊತೆ ಇರುತ್ತಿಲ್ಲ. ನೀನು ನನ್ನ ಜೊತೆಯಲ್ಲಿ ಇದ್ದರೂ ನಿನ್ನ ಮನಸ್ಸು ಇನ್ನೆಲ್ಲೋ ಇದೆ. ಅದು ಆಫೀಸ್ ವರ್ಕ್ ಮೇಲೆ ಆದರೆ okay, I can understand. But ನೀನು ನನ್ನನ್ನು ಅವಾಯ್ಡ್ ಮಾಡಿದರೆ ನಾನು ಬದುಕಿರುವುದಿಲ್ಲ ಕಣ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ ದಿವ್ಯಾ. ಸಿದ್ಧಾರ್ಥ್ ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ಇನ್ನ ಲಾಭ ಇಲ್ಲ, ಏನಾದರೆ ಅದು ಆಗುತ್ತೆ. ಈಗಲೂ ಅವಳಿಗೆ ನಿಜ ಹೇಳದಿದ್ದರೆ ನಾನು ಅವಳನ್ನು ಮೋಸ ಮಾಡ್ದಂಗೆ ಆಗುತ್ತದೆ. ಈ ಗಿಲ್ಟಿ ಫೀಲಿಂಗ್ನಿಂದ ನನ್ನಿಂದ ಇರಲು ಆಗುವುದಿಲ್ಲ ಎಂದು ಗಟ್ಟಿಯಾಗಿ ಉಸಿರೆಳೆದುಕೊಂಡು ಅವಳ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿದನು. ದಿವ್ಯಾ ಕಣ್ಣೀರು ಸುರಿಸುತ್ತಾ ನೋಡುತ್ತಿದ್ದರೆ, ದಿವ್ಯಾ, ನನ್ನ ಇನ್ವಾಲ್ವ್ಮೆಂಟ್ ಇಲ್ಲದೆ ನಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬಿರುಗಾಳಿ ಎದ್ದಿದೆ. ನಿನಗೆ ಹೇಗೆ ಹೇಳಬೇಕು ಅಂತ ಅರ್ಥವಾಗದೆ ಹುಚ್ಚನಾಗಿದ್ದೇನೆ. ಇನ್ನ ಈ ಹೃದಯ ವೇದನೆಯನ್ನು ಸಹಿಸುವುದು ನನ್ನಿಂದ ಆಗಲ್ಲ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ನೀನೇನು ಮಾತನಾಡ್ತಿದೀಯ ಸಿದ್ದು, ನನಗೇನೂ ಅರ್ಥವಾಗ್ತಿಲ್ಲ ಎಂದು ಟೆನ್ಷನ್ನಾಗಿ ನೋಡುತ್ತಾ ಕೇಳಿದಳು ದಿವ್ಯಾ. ಸಿದ್ಧಾರ್ಥ್ ಮನಸ್ಸನ್ನು ಕಲ್ಲು ಮಾಡಿಕೊಂಡು, ದಿವ್ಯಾ, ನನಗೆ ಮದುವೆಯಾಗಿದೆ ಎಂದನು. ಆ ಮಾತು ಕೇಳಿ ದಿವ್ಯಾ ಕಾಲ ಕೆಳಗಿನ ಭೂಮಿ ಕಂಪಿಸಿದಂತೆ ಆಯಿತು. ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ, ಏನ್ ಮಾತನಾಡ್ತಿದ್ಯಾ ಸಿದ್ದು, ನಿನಗೆ ಮದುವೆಯಾಗಿರುವುದೇನು? ನನ್ನ ಮೇಲೆ ಪ್ರಾಂಕ್ ಮಾಡ್ತಿದ್ಯಾ ಅಲ್ವಾ? ಪ್ಲೀಸ್, ತಮಾಷೆಗಾದ್ರೂ ಈ ರೀತಿಯ ಪ್ರಾಂಕ್ ಮಾಡಬೇಡ, ನನ್ನ ಹೃದಯ ನಿಂತು ಹೋಗುತ್ತದೆ ಎಂದಳು ಸಿದ್ಧಾರ್ಥ್ ಕಣ್ಣುಗಳೊಳಕ್ಕೆ ನೋಡುತ್ತಾ. ಪ್ರಾಂಕ್ ಅಲ್ಲ ದಿವ್ಯಾ, it's truth. ನನಗೆ ನಿಜವಾಗ್ಲೂ ಮದುವೆಯಾಗಿದೆ. ಸಿದ್ಧಾರ್ಥ್ ಮಾತುಗಳಿಗೆ ದಿವ್ಯಾ ಹೃದಯದಲ್ಲಿ ಜ್ವಾಲಾಮುಖಿ ಸ್ಫೋಟಗೊಂಡಿತು. ಕೈಕಾಲುಗಳು ನಡುಗುತ್ತಿವೆ, ತಲೆ ಸುತ್ತುತ್ತಿದೆ. ನಿಧಾನವಾಗಿ ಸಿದ್ಧಾರ್ಥ್ ಬಳಿ ಬಂದು, ನಿನಗೆ ಮದುವೆ ಆಗಿರುವುದೇನು ಸಿದ್ಧಾರ್ಥ್? ನೀನೇ ನನ್ನ ಪ್ರಾಣ, ನಿನ್ನ ಜೊತೆನೇ ನನ್ನ ಜೀವನ ಅಂದೆ. ನೀನು USನಿಂದ ಬಂದ ತಕ್ಷಣ ಮನೆಯಲ್ಲಿ ಮಾತನಾಡಿ ಮದುವೆ ಮಾಡಿಕೊಳ್ಳೋಣ ಅಂದೆ. ಅವೆಲ್ಲ ಬರೀ ಮಾತುಗಳೇನಾ? ಅವೆಲ್ಲವೂ ನಿಜಾನೇ ಅಂತ ಅಂದುಕೊಂಡು ನಿನ್ನ ಮೇಲೆ ತುಂಬ ಪ್ರೀತಿಯನ್ನು ಬೆಳೆಸಿಕೊಂಡೆ ಅಲ್ವೇನೋ? ನನ್ನನ್ನು ಮೋಸ ಮಾಡ್ತೀಯಾ? ದುಃಖ ಉಕ್ಕಿ ಬಂದು ಮಾತನಾಡಲಾಗದೆ ಜೋರಾಗಿ ಅಳುತ್ತಿದ್ದಾಳೆ ದಿವ್ಯಾ. ದಿವ್ಯಾ, ಪ್ಲೀಸ್, ನಾನು ನಿನಗೆ ಹೇಳಿದ ಯಾವ ಮಾತು ಸುಳ್ಳಲ್ಲ. ನಿನ್ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದೆ, ನಿನ್ನನ್ನೇ ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡೆ. ಆದರೆ ಎಂದು ಕೆಲವು ಕ್ಷಣ ನಿಲ್ಲಿಸಿದನು ಸಿದ್ಧಾರ್ಥ್. ಆದರೆ ಏನು? ನನಗಿಂತ ಸುಂದರವಾಗಿ ಜಾಸ್ತಿ ಆಸ್ತಿ ಇರುವ ಹುಡುಗಿ ಸಿಕ್ಕಿದಳ, ಅದಕ್ಕೆ ಅವಳನ್ನು ಮದುವೆ ಮಾಡಿಕೊಂಡ? ಇಷ್ಟಕ್ಕೂ ನೀನು ಮಾಡಿಕೊಂಡ ಹುಡುಗಿ ಯಾರು? ವಿಜಯ್ ಪ್ರೀತಿಸಿದ ಹುಡುಗಿ. ಸಿದ್ಧಾರ್ಥ್ ಮಾತುಗಳಿಗೆ ದಿವ್ಯಾ ಮತ್ತಷ್ಟು ಶಾಕ್ ಆಗಿ ನಂಬಲಾಗದೆ ನೋಡಿದಳು. ಅವತ್ತು ವಿಜಯ್ ಮದುವೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದೆ, ಮತ್ತೆ ವಿಜಯ್ ಪ್ರೀತಿಸಿದ ಹುಡುಗಿಯನ್ನು ನೀನು ಮದುವೆ ಮಾಡಿಕೊಳ್ಳುವುದೇನು? ಏನು ನಡೆಯಿತು? ಹುಚ್ಚು ಹಿಡ್ದಂಗೆ ಇದೆ ದಿವ್ಯಾಗೆ.
ಅವತ್ತು ವಿಜಯ್ ಮದುವೆಗೆ ಹೋದೆವು. ಆದರೆ ವಿಜಯ್ ಮದುವೆ ದಿನ ಸಡನ್ ಆಗಿ ಎಲ್ಲೋ ಹೊರಟೋಗಿದ್ದನು. ಡ್ಯಾಡ್ ಹುಡುಗಿಯವರಿಗೆ ಕೊಟ್ಟಿರುವ ಮಾತಿಗೋಸ್ಕರ ನನ್ನನ್ನು ಬಲವಂತವಾಗಿ ಮದುವೆಗೆ ಒಪ್ಪಿಸಿದರು. ಆ ಟೈಮಲ್ಲಿ ಅವರ ಮಾತನ್ನು ನಿರಾಕರಿಸಲಾಗಲಿಲ್ಲ. ನನಗೆ ಬೇರೆ ಆಪ್ಷನ್ ಇಲ್ಲ. ಮದುವೆ ನಡೆದು ಹೋಯಿತು. ಆದರೆ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ನಿನ್ನನ್ನು ಬಿಡಲಾಗದೆ, ಫ್ರೆಂಡ್ ಲವರ್ನನ್ನು ಹೆಂಡತಿಯಾಗಿ ಸ್ವೀಕರಿಸಲಾಗದೆ ನನ್ನಲ್ಲಿ ನಾನೇ ಎಷ್ಟೋ ನರಕಯಾತನೆಯನ್ನು ಅನುಭವಿಸಿದೆ. ನಿನಗೆ ನಿಜ ಹೇಳ್ಬೇಕು ಅಂತ ಅಂದುಕೊಂಡೆ. ಆದರೆ ನನಗೆ ಧೈರ್ಯ ಸಾಲಲಿಲ್ಲ. ನನ್ನಿಂದ ನಿನ್ನ ಕೆರಿಯರ್ ಎಲ್ಲಿ ಡಿಸ್ಟರ್ಬ್ ಆಗುತ್ತೋ ಅಂತ ಭಯಪಟ್ಟೆ. ತಪ್ಪದ ಪರಿಸ್ಥಿತಿಗಳಲ್ಲಿ ಆಕೆಯನ್ನು ಮದುವೆ ಮಾಡಿಕೊಂಡೆ. ಆದರೆ ಇಲ್ಲಿಯ ತನಕ ಆಕೆಯನ್ನು ಟಚ್ ಸಹ ಮಾಡಿಲ್ಲ, ಪ್ರಾಮಿಸ್ ಎಂದನು. ಸಿದ್ಧಾರ್ಥ್ ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ನಂತರ ಕಣ್ಣೀರು ಒರೆಸಿಕೊಂಡು, ಓಕೆ ಸಿದ್ದು, ತಪ್ಪದ ಪರಿಸ್ಥಿತಿಯಲ್ಲಿ ನಿನ್ನ ಮದುವೆ ನಡೆದಿದೆ. ನೀನು ಇಲ್ಲಿಯ ತನಕ ಆಕೆಯನ್ನ ಹೆಂಡತಿಯಾಗಿ ಸ್ವೀಕರಿಸಿಲ್ಲ ಅಂತ ಅಂದೆ. I believe you. ಹಾಗಾದರೆ ಒಂದು ಕೆಲಸ ಮಾಡು, ಆಕೆಗೆ ಡೈವರ್ಸ್ ಕೊಟ್ಬಿಡು, ನಾವು ಮತ್ತೆ ಮದುವೆ ಮಾಡಿಕೊಳ್ಳೋಣ ಎಂದಳು ದಿವ್ಯಾ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ. ಆ ಮಾತುಗಳಿಗೆ ಶಾಕ್ ಆಗುತ್ತಾ, ಡೈವರ್ಸಾ? ನೋವೇ. ಡ್ಯಾಡ್ ಮಾತಿನ ಮೇಲೆ ನಾನು ಆಕೆಯನ್ನ ಮದುವೆ ಮಾಡಿಕೊಂಡಿದ್ದು ಜೀವನ ಪೂರ್ತಿ ಆಕೆಯ ಜೊತೆಯಲ್ಲೇ ಇರುವುದಕ್ಕೆ, ಮಧ್ಯದಲ್ಲಿ ಬಿಟ್ಟು ಬಿಡುವುದಕ್ಕೆ ಅಲ್ಲ. ಅದು ನಮ್ಮ ಡ್ಯಾಡ್ ನನಗೆ ಕಲಿಸಿರುವ ಸಂಸ್ಕಾರ ಅಲ್ಲ. ನನಗೆ ಇಷ್ಟವಿಲ್ಲದೆ ನಡೆದರೂ ಆ ಮದುವೆಯನ್ನು ನಾನು ಗೌರವಿಸುತ್ತೇನೆ ಎಂದನು. ದಿವ್ಯ ಶಾಕಾಗಿ ನೋಡಿದಳು. ಬಲವಂತವಾಗಿ ಮದುವೆ ಮಾಡಿಕೊಂಡೆ ಅಂತೀಯ, ಡೈವರ್ಸ್ ಕೊಡು ಅಂದರೆ ಕೊಡಲ್ಲ ಅಂತೀಯ, ಮತ್ತೆ ನನ್ನ ಪರಿಸ್ಥಿತಿ ಏನೋ ಎಂದು ಅಳುತ್ತಾ ಸಿದ್ಧಾರ್ಥ್ ಕಾಲರ್ ಹಿಡಿದುಕೊಂಡು, ನಿನ್ನ ಮೇಲೆ ಆಸೆಗಳನ್ನು ಬೆಳೆಸಿಕೊಂಡು ನೀನೇ ಪ್ರಾಣವಾಗಿ ಬದುಕುತ್ತಿದ್ದೇನೆ ಕಣ. ನೀನು ಬೇರೆಯವರಿಗೆ ಗಂಡನಾಗಿದ್ದೀಯಾ ಅಂದ್ರೇನೆ ನನ್ನ ಪ್ರಾಣ ಹೋದಂಗೆ ಆಗ್ತಿದೆ. ನಾನು ಯಾರಿಗೋಸ್ಕರ ಬದುಕಬೇಕು, ಏನಕ್ಕೋಸ್ಕರ ಬದುಕಬೇಕು? ಸಿದ್ಧಾರ್ಥ್ ಎದೆಯ ಮೇಲೆ ಜೋರಾಗಿ ಒಡೆಯುತ್ತಿದ್ದರೆ ಸಿದ್ಧಾರ್ಥ್ ಕಣ್ಣೀರಾಕುತ್ತಾ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟನು. ಸಿದ್ದು, ಈ ನರಕ ನನ್ನಿಂದ ಆಗಲ್ಲ ಕಣ ಎಂದು ಅಳುತ್ತಾ ಕೆಳಗಡೆಗೆ ಕುಸಿದು ಬಿದ್ದಳು. ದಿವ್ಯಾ ಪ್ಲೀಸ್ ಎಂದು ಸಿದ್ಧಾರ್ಥ್ ಅವಳ ಭುಜದ ಮೇಲೆ ಕೈ ಹಾಕುವಷ್ಟರಲ್ಲಿ ಅವನ ಕೈಯನ್ನ ಬಿರುಸಾಗಿ ತಳ್ಳಿ, ಬೇಡ, ನನ್ನನ್ನ ಮುಟ್ಟಬೇಡ, ಇನ್ನ ಒಂದು ಕ್ಷಣವೂ ನನ್ನ ಕಣ್ಣ ಮುಂದೆ ಇರಬೇಡ, ಪ್ಲೀಸ್ ಸಿದ್ದು, ಇಲ್ಲಿಂದ ಹೊರಟು ಹೋಗು. ಮುಖವನ್ನು ಕೈಗಳಲ್ಲಿ ಮುಚ್ಚಿಟ್ಟುಕೊಂಡು ಗೊಳೋ ಎಂದು ಅಳುತ್ತಿದ್ದಾಳೆ. ಕೆಲವು ಕ್ಷಣಗಳ ಕಾಲ ಅವಳ ಕಡೆ ನೋಡಿ, ನೀನು ಯಾವತ್ತಿಗೂ ನನ್ನನ್ನು ಕ್ಷಮಿಸುವುದಿಲ್ಲ ಅಂತ ನನಗೆ ಗೊತ್ತು. ನನ್ನನ್ನು ಕ್ಷಮಿಸದಿದ್ದರೂ ಪರವಾಗಿಲ್ಲ, ನಿನ್ನ ಕೆರಿಯರ್ನ ಮಾತ್ರ ಬಿಡಬೇಡ. ನಿನ್ನ ಜೊತೆ ಜೀವನವನ್ನು ಹಂಚಿಕೊಳ್ಳದೇ ಇರಬಹುದು, ಆದರೆ ನಿನ್ನ ಜೀವನದಲ್ಲಿ ಯಾವ ಕಷ್ಟ ಬಂದರೂ ಒಬ್ಬ ಫ್ರೆಂಡಾಗಿ ನಾನು ಒಬ್ಬ ಇದ್ದೀನಿ ಅನ್ನುವುದನ್ನು ಮರೆಯಬೇಡ ಎಂದು ಹೇಳಿ ಸಹಿಸಲಾರದಷ್ಟು ನೋವಿನಿಂದ ಹೊರನಡೆದನು ಸಿದ್ಧಾರ್ಥ್.
ಪ್ರಾಣ ಹೋದಷ್ಟು ನೋವಿನಿಂದ ಒದ್ದಾಡುತ್ತಾ ಮುಷ್ಟಿ ಹಿಡಿದು ಫ್ಲೋರನ್ನು ಜೋರಾಗಿ ಒಡೆಯುತ್ತಾ ಹೃದಯ ಒಡೆದು ಹೋಗುವಂತೆ ಅಳುತ್ತಿದ್ದಾಳೆ ದಿವ್ಯಾ. ಸಿದ್ಧಾರ್ಥ್ ಕೆಳಗಡೆಗೆ ಹೋಗುವಷ್ಟರಲ್ಲಿ ಸುದೀಪ್ ಅವನಿಗಾಗಿ ಕಾಯುತ್ತಿರುವುದು ಕಾಣಿಸಿತು. ಸಿದ್ದು, ಬಂದಿಯಾ? ಎಷ್ಟೊತ್ತಿಂದ ನಾನು ನಿನಗೆ ಫೋನ್ ಮಾಡ್ತಿದ್ದೀನಿ, ಡ್ರಾಪ್ ಮಾಡಿ ಬರ್ತೀನಿ ಅಂತ ಹೇಳಿದವನು ಅರ್ಧ ರಾತ್ರಿಯಾದರೂ ಇನ್ನೂ ಬರಲಿಲ್ಲ, ಫೋನ್ ಸಹ ಪಿಕ್ ಮಾಡಲಿಲ್ಲ. ಅದಕ್ಕೆ ಟೆನ್ಷನ್ನಿಂದ ಓಡಿ ಬಂದೆ. ಏನಾಯಿತು ಕಣೋ ಎಂದು ಸುದೀಪ್ ಕೇಳುತ್ತಿದ್ದರೋ ಅವನ ಮಾತುಗಳನ್ನು ಕೇಳಿಸಿಕೊಳ್ಳದೆ ಕಾರಿನಲ್ಲಿ ಕುಳಿತುಕೊಂಡನು. ಯಾಕೋ ಏನು ಮಾತನಾಡ್ತಿಲ್ಲ? ಫಾಸ್ಟಾಗಿ ತನ್ನ ಕಾರ್ ರಿಮೋಟ್ ಲಾಕ್ ಮಾಡಿ ಸಿದ್ಧಾರ್ಥ್ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡನು. ತುಂಬ ಸೀರಿಯಸ್ ಆಗಿ ನೋಡುತ್ತಾ ಹೈ ಸ್ಪೀಡ್ನಲ್ಲಿ ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ನನ್ನು ನೋಡಿ ಏನೋ ನಡೆದಿದೆ ಅಂತ ಅರ್ಥವಾಯಿತು ಸುದೀಪ್ಗೆ. ಸೈಲೆಂಟಾಗಿ ನೋಡುತ್ತಾ ಇದ್ದು ಬಿಟ್ಟನು. ಕಾರ್ ಗೆಸ್ಟ್ ಹೌಸ್ನೊಳಕ್ಕೆ ಫಾಸ್ಟಾಗಿ ನುಗ್ಗಿತು. ಸಿದ್ಧಾರ್ಥ್ ಕಾರಿನಿಂದ ಇಳಿದು ಪ್ಯಾಂಟ್ ಜೇಬುಗಳಲ್ಲಿ ಕೈಗಳನ್ನು ಇಟ್ಟುಕೊಂಡು ಆ ಕಡೆ ತಿರುಗಿ ಗಂಭೀರವಾಗಿ ನೋಡುತ್ತಿದ್ದಾನೆ. ಸುದೀಪ್ ಅವನನ್ನೇ ನೋಡುತ್ತಾ ನಿಂತುಕೊಂಡಿದ್ದಾನೆ. ನಿನ್ನ ಮೇಲೆ ಆಸೆಗಳು ಬೆಳೆಸಿಕೊಂಡು ನೀನೇ ನನ್ನ ಪ್ರಾಣ ಅಂತ ಬದುಕುತ್ತಿದ್ದೇನೆ ಕಣ. ನೀನು ಬೇರೆಯವರಿಗೆ ಗಂಡನಾಗಿದ್ದೀಯಾ ಅಂದ್ರೇನೆ ನನ್ನ ಪ್ರಾಣ ಹೋದಂಗೆ ಆಗ್ತಿದೆ. ನಾನು ಯಾರಿಗೋಸ್ಕರ ಬದುಕಬೇಕು? ಏನಕ್ಕಾಗಿ ಬದುಕಬೇಕು? ದಿವ್ಯಾ ಮಾತುಗಳು ಅವನ ಹೃದಯವನ್ನು ಹಿಂಡುತ್ತಿದ್ದರೆ ಜೋರಾಗಿ ಕಿರುಚುತ್ತಾ ಹಿಂದಕ್ಕೆ ತಿರುಗಿ ಕಾರ್ ಗ್ಲಾಸನ್ನು ತನ್ನ ಮುಷ್ಟಿಯಿಂದ ಜೋರಾಗಿ ಒಡೆದನು ಸಿದ್ಧಾರ್ಥ್. ಗ್ಲಾಸ್ ಫುಲ್ ಒಡೆದು ಹೋಯಿತು. ಸಿದ್ಧಾರ್ಥ್ ಕೈಯಿಂದ ರಕ್ತ ಸೋರುತ್ತಿದೆ. ಸುದೀಪ್ ಒಮ್ಮೆಲೆ ಶಾಕ್ ಆದನು. ಲೋ ಸಿದ್ದು, ಏನ್ ಮಾಡ್ತಿದೀಯೋ? ಮತ್ತೆ ಗ್ಲಾಸನ್ನು ಒಡೆಯಲು ಹೋದ ಸಿದ್ಧಾರ್ಥ್ ಸೊಂಟವನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆದುಕೊಂಡು ಬಂದನು. ಲೋ, ಹುಚ್ಚು ಹಿಡ್ದಿದೆಯೇನೋ? ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದೀಯಾ? ಏನು ನಡೆಯಿತು ಎಂದು ಗಾಬರಿಯಿಂದ ಕೇಳುತ್ತಿರುವ ಸುದೀಪ್ನನ್ನು ಹಗ್ ಮಾಡಿಕೊಂಡನು ಸಿದ್ಧಾರ್ಥ್. ದಿವ್ಯಾಗೆ ನಿಜ ಹೇಳ್ಬಿಟ್ಟೆ ಕಣ ಎಂದನು ಸಿದ್ಧಾರ್ಥ್. ಸುದೀಪ್ ನಿಶ್ಚಿಂತೆಯಿಂದ ಉಸಿರು ತೆಗೆದುಕೊಂಡನು. ಪಾಪ ಕಣ, ಹುಚ್ಚಿಯ ಥರ ಅಳುತ್ತಿದ್ದಾಳೆ. ನನ್ನನ್ನು ಪ್ರೀತಿಸಿದ ಪಾಪಕ್ಕೆ ಅವಳಿಗೆ ಕಣ್ಣೀರೇ ಉಳಿಸಿದೆ. ಪ್ರಾಣ ಓದಂಗಾಗ್ತಿದೆ ಕಣ. ಸಿದ್ಧಾರ್ಥ್ ಅಳುತ್ತಿದ್ದರೆ ಸುದೀಪ್ ಸಿದ್ಧಾರ್ಥ್ನ ಬೆನ್ನನ್ನು ಸವರುತ್ತಾ ಕಣ್ಣಲ್ಲಿ ನೀರಾಕಿಕೊಂಡನು. ವಿಜಯ್ಗ ನನಗೆ ವ್ಯತ್ಯಾಸ ಏನಿದೆ ಕಣ? ಅವನು ಸಾಕ್ಷಿಯನ್ನ ಬಿಟ್ಬಿಟ್ಟನು. ನಾನು ನನ್ನನ್ನು ಪ್ರಾಣವಾಗಿ ಪ್ರೀತಿಸಿದ ದಿವ್ಯಳನ್ನ ಬಿಟ್ಬಿಟ್ಟೆ. I am a big cheater ಎನ್ನುತ್ತಿದ್ದರೆ ಆ ರೀತಿ ಯಾಕೆ ಅಂದುಕೊಳ್ಳುತ್ತಿದ್ದೀಯ ಕಣ ಎನ್ನುತ್ತಾ ಸಿದ್ಧಾರ್ಥ್ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿದನು ಸುದೀಪ್. ಸಿದ್ಧಾರ್ಥ್ ದುಃಖದಿಂದ ನೋಡುತ್ತಿದ್ದರೆ ವಿಜಯ್ ಬೇಕಂತಲೇ ಬಿಟ್ಟು ಹೋದನು ಕಣೋ. ನೀನು ಪರಿಸ್ಥಿತಿಗಳಿಂದ ಬಿಡಬೇಕಾಗಿ ಬಂತು. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ದಿವ್ಯಾಗೆ ನಿಜ ಹೇಳಿ ಒಳ್ಳೆ ಕೆಲಸ ಮಾಡಿದೆ. ಕೆಲವು ದಿನ ಕಳೆದರೆ ಆಕೆಯೇ ಸೆಟ್ ಆಗ್ತಾಳೆ. ನೀನು ಸಹ ಎಲ್ಲ ಮರೆತು ಹೋಗಿ ಲೈಫನ್ನು ಫ್ರೆಶ್ ಆಗಿ ರೀಸ್ಟಾರ್ಟ್ ಮಾಡು.
ನೋಡು ಎಷ್ಟು ದೊಡ್ಡ ಗಾಯ ಆಗಿದೆ ಎಂದು ತನ್ನ ಹ್ಯಾಂಡ್ ಕರ್ಚಿಪ್ ತೆಗೆದು ಕಟ್ಟು ಕಟ್ಟಿದನು ಸುದೀಪ್. It's not easy ಕಣೋ ಎನ್ನುತ್ತಾ ಕಾರ್ ಡಿಕ್ಕಿ ಓಪನ್ ಮಾಡಿ ಫುಲ್ ಬಾಟಲ್ ತೆಗೆದನು. ಲೋ ಬೇಡ ಕಣೋ ಎಂದು ಸುದೀಪ್ ತಡೆಯುತ್ತಿದ್ದರೆ, ಪ್ಲೀಸ್ ಕಣೋ ನನ್ನನ್ನು ತಡೆಯಬೇಡ ಎಂದು ತನ್ನ ತೋರು ಬೆರಳಿಂದ ಹೃದಯವನ್ನು ಚುಚ್ಚುತ್ತಾ, ಇಲ್ಲಿ ಭರಿಸಲಾರದಷ್ಟು ನೋವು ಇದೆ, ಅದನ್ನು ಸಹಿಸುವುದು ನನ್ನಿಂದ ಆಗ್ತಿಲ್ಲ ಎನ್ನುತ್ತಾ ಸುದೀಪ್ ತಡೆಯುತ್ತಿದ್ದರೂ ನಿಲ್ಲದೆ ಫುಲ್ ಬಾಟಲ್ ಕುಡಿದು ಬಿಟ್ಟು ಸುದೀಪ್ ಭುಜದ ಮೇಲೆ ತಲೆಯನ್ನು ಇಟ್ಟು ಮತ್ತಾಗಿ ಕಣ್ಣು ಮುಚ್ಚಿಕೊಂಡನು ಸಿದ್ಧಾರ್ಥ್. ವಿಜಯ್ ಮಾಡಿದ ಒಂದು ತಪ್ಪಿನಿಂದ ಮೂವರ ಲೈಫ್ಗಳು ಅಸ್ತವ್ಯಸ್ತವಾಗಿ ಬದಲಾಗಿವೆ. ಇವನನ್ನ ಈ ರೀತಿ ನೋಡಿ ಸಾಕ್ಷಿ ಎಷ್ಟು ಅರ್ಟಾಗ್ತಾಳೋ ಏನೋ ಎಂದು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಸಿದ್ಧಾರ್ಥ್ನನ್ನ ಕಾರಿನಲ್ಲಿ ಕುಳಿಸಿ ಕಾರ್ ಸ್ಟಾರ್ಟ್ ಮಾಡಿದನು ಸುದೀಪ್. ಸಿದ್ಧಾರ್ಥ್ಗೋಸ್ಕರ ಕಾಯುತ್ತಾ ಹಾಲ್ನಲ್ಲಿ ಸೋಫಾದ ಮೇಲೆ ನಿದ್ದೆ ಮಾಡಿದ ಸಾಕ್ಷಿ ಕಾರ್ ಸೌಂಡ್ ಕೇಳಿ ಎದ್ದು ಹೊರಗಡೆ ಬಂದಳು. ಸುದೀಪ್ ಸಿದ್ಧಾರ್ಥನನ್ನು ಕರೆದುಕೊಂಡು ಬರುತ್ತಿರುವುದು ನೋಡಿ ಹತ್ತಿರಕ್ಕೆ ಹೋದಳು. ಸಿದ್ದು ಕೈಗೆ ಏನಾಗಿದೆ ಸುದೀಪ್ ಎಂದು ಗಾಬರಿಯಿಂದ ಕೇಳಿದಳು ಸಾಕ್ಷಿ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.